ಎರಡು ಡ್ರೆಸ್ಸು ಇದು 100 ರುಪೀಸ್, ಒಂದಕ್ಕೆ 100 ರುಪೀಸ್. ಕಾಟನ್ ಕ್ವಾಲಿಟಿ ಒಳ್ಳೆ ಉಂಟು, Daily wear dress. Hello ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತು ನಾನು ಮೀಶೋ ಮತ್ತು ಶಾಪ್ಸಿಯಲ್ಲಿ ಡೈಲಿ ವೇರ್ ಡ್ರೆಸ್ ತೋರಿಸ್ತಿದ್ದೇನೆ. ಅಂದರೆ ನಮ್ಮ ರೀಸನೇಬಲ್ ಪ್ರೈಸಲ್ಲಿ 200 ರುಪೀಸ್ ಇದ್ದು ಆ ಥರದ್ರಲ್ಲಿ ತೋರಿಸ್ತೇನೆ ನೋಡಿ. ಇದು 100 ರುಪೀಸ್. ಇದು 100 ರುಪೀಸ್. ಡೈಲಿ ವೇರಿಗೆ ಆಗ್ತದೆ ರೀಸನೇಬಲ್ ಪ್ರೈಸಿಗೆ. ಇದು 100 ರುಪೀಸ್, 200ಗೆ ಎರಡು. ನೋಡಿ, ಇದು ಬ್ಲೂ ಯೆಲ್ಲೋ. ಇದು ಇದು ಇದೆಲ್ಲ ಡೈಲಿ ವೇರ್ ಕಡಿಮೆಯಲ್ಲಿ ನಮ್ಮ ರೀಸನೇಬಲ್ ಪ್ರೈಸಲ್ಲಿ ಸಿಗ್ತದೆ. ವಿಡಿಯೋ ಇಷ್ಟ ಆದರೆ ಒಂದು ಇನ್ನು ಓಪನೇ ಮಾಡಲಿಲ್ಲ. 80 ರುಪೀಸ್, 80 ರುಪೀಸಿಗೆ ಎರಡು. ಸ್ಲೀವ್ಲೆಸ್ ಮಾತ್ರ, ಕೈ ಇಟ್ಕೊಳ್ಬೋದು. ಇದು 130. ಇದು 100 ರುಪೀಸಿಗೆ ಎರಡು. ಇದೊಂದು ಟಾಪ್ ಎಲ್ಲ ಉಂಟು. ಮತ್ತು ಇದು 150. ಇವನ್ ಇದು ಸಹ 150. ಇನ್ನೂ ಇಂಥದ್ದು ಇನ್ನೂ ಒಂದು ಉಂಟು, 150 ಸೇಮ್. ಇದು ವಿತ್ ಪ್ಯಾಂಟ್ 350. ಇದು ಪ್ಯಾಂಟ್ ಸಹ ಉಂಟು ಸೇಮ್. ಇದು ಒಂದು ಗೌನ್ ಟೈಪ್. ಇದು ಗೌನು, ಇದಕ್ಕೆ ಶಾಲ್ ಒಂದು ಬರ್ತದೆ ಅಷ್ಟೇ, 250. ಇನ್ನು ಮಕ್ಕಳದ್ದು ಸಹ ಡ್ರೆಸ್ ಉಂಟು 100 ರುಪೀಸ್ ಒಳಗಡೆ. ಮತ್ತು ಡೈಲಿ ವೇರ್ ಸಾರಿ ಹೌದು, 180ಗೆ ಎರಡಿದು. ತುಂಬ simple daily wear. White leggings, white shawl ಇದ್ದರೆ ಆಗ್ತದೆ. ಒನ್. ಮತ್ತು ಇದು ಬಂದು 350 ನೋಡಿ, ಟಾಪು ಸೇಮ್ ಪ್ಯಾಂಟ್. ಇದರಲ್ಲಿ ಕಾಲಲ್ಲಿ ಡಿಸೈನ್ ಬಂದಿದೆ ಈ ಥರ.
ಟಾಪಲ್ಲಿ ಸಹ ನೋಡಿ, ಎದುರುಗಡೆ ಈ ಥರ ಡಿಸೈನ್, ಒಂದು ಬ್ಯಾಕ್ ಸೈಡ್ ಸಹ ಈ ಥರ ಡಿಸೈನ್. ತುಂಬ ಚೆಂದ ಉಂಟು. 350ಗೆ ಮೀಶೋಲ್ಲಿ ನೋಡಿ ಉಂಟು. ಇದು 250. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಬಾಯ್.
ಬಾಯ್ ಬಾಯ್.